Hi guys, welcome to my channel Padmashree helpful. ವ್ಯಾಯಾಮ ಮಾಡೋದು ಬೇಡ, ಹಾಗೆ ಉಪವಾಸ ಮಾಡೋದು ಬೇಡ. ಇದು ಒಂದು ಟ್ರಿಕ್ಸ್ ಫಾಲೋ ಮಾಡಿದರೆ ಸಾಕು, ನೀವು ಫುಲ್ ಫ್ಯಾಟಿಂದ ಫಿಟ್ ಆಗಿಬಿಡ್ಬೋದು. ಏನಪ್ಪ ಟ್ರಿಕ್ಸ್ ಅಂದರೆ, ನಿಮ್ಮ ದೇಹಕ್ಕೆ ಬೇಕಾಗಿರುವಂಥ ಸರಿಯಾದ ಕ್ರಮದ ಪೋಷಕಾಂಶಗಳನ್ನ ನೀವು ಕೊಟ್ಟಾಗ ದೇಹದಲ್ಲಿ ಅಡಗಿರುವಂತಹ ಬೊಜ್ಜು ಸುಲಭವಾಗಿ ಇಳಿದೋಗ್ಬಿಡತ್ತೆ. ಸೊ ದಪ್ಪ ಇದ್ದಾಗ ಎಕ್ಸಸೈಸ್ ಮಾಡಿ ವ್ಯಾಯಾಮ ಮಾಡಿ ಅಂದರೆ ಆಗೋದಿಲ್ಲ, ಲೇಸಿನೆಸ್ ಅನ್ನೋದು ಮೈ ತುಂಬಿಕೊಂಡಿರುತ್ತೆ. ಹಾಗಾಗಿ ನಾವು ಎಕ್ಸಸೈಸ್ಗಳು ಕೂಡ ಮಾಡೋದಿಲ್ಲ. ಎಕ್ಸಸೈಸ್ ಮಾಡೋಣ ಅಂದರೆ ನಾಳೆ ಮಾಡೋಣ, ಸಾಯಂಕಾಲ ಮಾಡೋಣ, ಹೀಗೆ ಏನಾದರೂ ಒಂದು ನೆಪ ಹುಡುಕ್ಕೊಂಡು ನಾವು ಎಕ್ಸಸೈಸ್ ಮಾಡೋದಾಗಲಿ ವಾಕಿಂಗ್ ಮಾಡೋದಾಗಲಿ ಇದನ್ನೆಲ್ಲನೂ ಸ್ಕಿಪ್ ಮಾಡ್ತೀವಿ. ಹಾಗೆ ಇನ್ನು ಶಾರ್ಟ್ಕಟ್ ವೆಯ್ಟ್ ಲಾಸ್ ಅಂತ ಬಂದಾಗ ಏನು ಮಾಡ್ತೀವಿ, ಊಟ ಬಿಟ್ಬಿಡೋಣ, ಒನ್ ಟೈಮ್ ಊಟ ಮಿಸ್ ಮಾಡಿ ಉಪವಾಸ ಇದ್ಬಿಟ್ರೆ ತೂಕ ಇಳಿದ್ಬಿಡುತ್ತೆ ಅಂತ ತುಂಬ ಜನ ನೈಟ್ ಟೈಮ್ ಊಟ ಬಿಟ್ಬಿಡ್ತಾರೆ. ಇದು ಆರೋಗ್ಯಕ್ಕೆ ಹಾನಿಕರ. ನಮ್ಮ ದೇಹಕ್ಕೆ ಸರಿಯಾಗಿರೋ ಪೋಷಕಾಂಶಗಳನ್ನ ನಾವು ಕೊಟ್ಟಿಲ್ಲ ಅಂದಾಗ ಆರ್ಗನ್ಸು ಕಾರ್ಯಚಟುವಟಿಕೆ ಹೇಗೆ ಮಾಡುತ್ತೆ ಹೇಳಿ? ಹೀಗೆ ನಾವು ಊಟ ಬಿಡೋದ್ರಿಂದ ನಾನಾರು ಹೆಲ್ತ್ ಇಶ್ಯೂಸ್ಗೆ ಕಾರಣ ನಾವೇ ದಾರಿ ಮಾಡಿಕೊಡ್ತೀವಿ ನಮ್ಮ ಬಾಡಿ ಒಳಗಡೆ ಬರಲಿಕ್ಕೆ. ಸೊ ಹಾಗಾಗಿ ನಾವು ಸರಿಯಾದ ಕ್ರಮದಲ್ಲಿ ಆಹಾರನ ತಗೊಂಡ್ರೆ, ಮೀನ್ಸ್ ಪ್ರೋಟೀನ್, ವೈಟಮಿನ್ಸ್, ಮಿನರಲ್ಸ್, ಹಾಗೆ ಫೈಬರ್, ಕಾರ್ಬ್ಸ್ ಇದೆಲ್ಲನೂ ಒನ್ ಮೀಲಲ್ಲಿ ಇದೆಲ್ಲ ನಿಮಗೆ ಇನ್ಕ್ಲೂಡ್ ಆಗಿರೋ ಥರ ನೀವು ತೊಗೊಬೇಕಾಗತ್ತೆ. ಪ್ರೋಟೀನ್, ಫೈಬರ್ ಯಥೇಚ್ಛವಾಗಿ ತೊಗೊಂಡಷ್ಟು ಫ್ಯಾಟ್ ಲಾಸ್ ಅನ್ನೋದು ಬೇಗನೆ ಆಗುತ್ತೆ. ಹಾಗೆ ಇದ್ರ ಜೊತೆ ಓನ್ಲಿ ನಿಮ್ಗೆ ಇವಾಗ ಥೈರಾಯ್ಡ್ ಇರ್ಬೋದು, ಶುಗರ್ ಇರಬಹುದು, ಇವಾಗ ಹೆಲ್ತ್ ಇಶ್ಯೂಸ್ ಇರ್ಬೋದು, ಇಷ್ಟೆಲ್ಲ ಹೆಲ್ತ್ ಇಶ್ಯೂಸ್ ಇದೆ ಅಂದಾಗ ಜಸ್ಟು ಪ್ರೋಟೀನ್, ಕಾರ್ಬ್ಸ್ ತೊಗೊಂಡ್ರೆ, ಫೈಬರ್ ತೊಗೊಂಡ್ರೆ ನಿಮ್ಮದು ವೆಯ್ಟ್ ಲಾಸ್ ಆಗೋದಿಲ್ಲ. ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆಲ್ಲನೂ ಇನ್ಕ್ಲೂಡ್ ಆಗಿರಬೇಕು. ಆವಾಗ ಆಟೋಮೆಟಿಕ್ಕಾಗಿ ದೇಹದಲ್ಲಿರೋ ಬೊಜ್ಜು ಬರ್ನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ದೇಹದಲ್ಲಿರೋ ಬೊಜ್ಜೆಲ್ಲ ಹೋಗ್ತಾ ಇದೆ ಅಂದಾಗ ಬಾಡಿ ತುಂಬ ಲೈಟ್ ಆಗ್ತಾ ಸ್ಟಾರ್ಟ್ ಆಗುತ್ತೆ. ಲೈಟ್ ಆದಾಗ ನೀವೇ ಆರಾಮಾಗಿ ಎಕ್ಸಸೈಸ್ ಮಾಡ್ತೀರಾ, ವಾಕಿಂಗ್ ಮಾಡ್ತೀರಾ, ಹಕ್ಕಿ ಥರ ಹಾರಾಡ್ತೀರಾ, ಅಷ್ಟು ಬಾಡಿ ಲೈಟ್ ಆಗುತ್ತೆ. ಈ ಮನುಷ್ಯನಿಗೆ ನೆಗೆಟಿವಿಟಿ ಇರುತ್ತೆ ಅಲ್ಲ, ಆ ನೆಗೆಟಿವಿಟಿ ಕೂಡ ನಿಮಗೆ ಕಡಿಮೆ ಆಗುತ್ತೆ. ಇದರಿಂದ ನಾವು ಒಳ್ಳೆ ಊಟ ಮಾಡ್ತಾ ಇದ್ದೀವಿ ಅಂದಾಗ ನಮ್ಮ ಆಲೋಚನೆಗಳು ಕೂಡ ಕರೆಕ್ಟಾಗೇ ಇರುತ್ತೆ. ಆವಾಗ ನೀವು ಎಕ್ಸಸೈಸ್ ಮಾಡಿ ವಾಕಿಂಗ್ ಮಾಡಿ ಅಂದರೆ ಜಿಂಕೆ ಥರ ಓಡಾಡ್ತಾ ಇರ್ತೀರ, ಅಷ್ಟು ಬಾಡಿ ಹಗುರ ಅನಿಸುತ್ತೆ. ಇದೆಲ್ಲ ಹೇಗೆ ಸಾಧ್ಯ ಮೇಡಮ್ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಹೆಲ್ತಿಯಾಗಿ ನಿಮ್ಮ ಮನೆಯಲ್ಲೇ ಹೊಟ್ಟೆ ತುಂಬ ತಿನ್ಕೊಂಡು ಫ್ಯಾಟ್ನ ಕೇವಲ 30 ದಿನದಲ್ಲಿ ನನ್ನ ಕ್ಲೈಂಟ್ 10 kg ತೂಕನ ಇಳಿಸ್ಕೊಂಡಿದ್ದಾರೆ. ಅದು 56ನೇ ವಯಸ್ಸಿನಲ್ಲಿ. ಅಷ್ಟೇ ಏಜಾದರೂ ಅಷ್ಟೊಂದು ತೂಕ ಅಷ್ಟು ಕಡಿಮೆ ದಿನದಲ್ಲಿ ಹೇಗೆ ಇಳ್ಸೋಕೆ ಸಾಧ್ಯ? ಎಲ್ರಿಗೂ ಒಂದು ಕ್ವಶನ್ ಮಾರ್ಕ್ ಬರುತ್ತೆ ಅಲ್ವಾ?
ಇವರು ಕಷ್ಟ ಬಿದ್ದು ವರ್ಕೌಟ್ ಮಾಡಿಲ್ಲ, ಜಿಮ್ಗೆ ಹೋಗಿಲ್ಲ. ಅವ್ರ ಕೈಲಾದಷ್ಟು ಓಡಾಡಿಕೊಂಡು ಹೊಟ್ಟೆ ತುಂಬ ನಾನು ಹೇಳ್ಕೊಟ್ಟಿರೋ ಥರ ಟೈಮ್ ಟು ಟೈಮ್ ತಿನ್ಕೊಂಡು ಅವರು ಇಷ್ಟೆಲ್ಲ ಸಾಧನೆ ಮಾಡ್ಕೊಂಡಿದ್ದಾರೆ. ಅದರ ಜೊತೆ ಕೆಳಗಡೆ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ, ಅಂಥದ್ರಲ್ಲಿ ಇವಾಗ ಆರಾಮಾಗಿ ಕೂತ್ಕೊಂಡು ಎದ್ದೇಳ್ತಾ ಇದ್ದಾರೆ. ಇಷ್ಟೆಲ್ಲ ಸಾಧ್ಯ ಆಗಿರೋದು ಊಟ ಬಿಡೋದ್ರಿಂದ ಅಲ್ಲ, ವ್ಯಾಯಾಮ ಮಾಡೋದ್ರಿಂದ ಅಲ್ಲ, ತಿನ್ನೋದ್ರಿಂದ. ತಿಂತ ತಿಂತಾನೆ ಇಷ್ಟೆಲ್ಲ ಸಾಧ್ಯ ಮಾಡ್ಕೊಂಡಿದ್ದಾರೆ. ಹೇಗೆ ಸಾಧ್ಯ ಮಾಡಿಕೊಂಡ್ರು, ಇನ್ನೂ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅವ್ರಿಗೆ 30 ದಿನದಲ್ಲಿ ಅಂತ ನೀವೇ ಅವ್ರ ಬಾಯಿಂದ ಕೇಳ್ಕೊಂಬರೋಣ ಬನ್ನಿ.
Hello.
Shobha ಅಮ್ಮ,
Hello madam, good morning.
very good morning. ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದೆ ಮೇಡಮ್.
Okay
ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಚೆನ್ನಾಗಿದೀವಿ ಇವಾಗ.
okay okay okay
ತುಂಬಾ ಹಗುರ ಫೀಲ್ ಆಗ್ತಾ ಇದೆ ನಮ್ಗೆ.
ಓಕೆ, ಟೋಟಲ್ ಎಷ್ಟು ಕೆಜಿ ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀರಾ ಶೋಭಮ್ಮ 30 ಡೇಸ್ ಅಲ್ಲಿ?
10 ಕೆಜಿ ವೆಯ್ಟ್ ಲಾಸ್ ಆಗಿದೆ ಮೇಡಮ್ ನಮ್ಗೆ.
35 days.
Okay okay, good.
10 KG.
Inch loss ಎಷ್ಟಾಗಿದೆ?
ನಾಲ್ಕು ಇದು ಬಂದಿದೆ ಮೇಡಮ್.
ಸುತ್ತಳತೆ 4 ಇಂಚಸ್ ಕಡಿಮೆ ಆಗಿದೆ.
4 ಇಂಚಸ್ ಕಡಿಮೆ ಆಗಿದೆ ಮೇಡಮ್ ನನ್ಗೆ.
ಓಕೆ, ಫೀಲಿಂಗ್ ಹೇಗಿದೆ ಶೋಭಾ?
ತುಂಬಾ ಹಗುರ ಫೀಲ್ ಆಗ್ತಾ ಇದೆ ಮೇಡಮ್. ಹೊಟ್ಟೆನೂ ನಂಗೆ ತುಂಬಾ ಭಾರ ಭಾರ ಆಗ್ತಾ ಇತ್ತು.
ಓಕೆ
ಯಾವಾಗ ನೋಡಿದ್ರು ಏನಪ್ಪಾ ಮಾಡ್ಲಿ, ಇದು ಹೊಟ್ಟೆಗೆ ಇಷ್ಟು ಭಾರ ಆಗ್ತಾ ಇದೆ ಇಲ್ಲ ಅಂತ ಹೇಳಿ.
ಓಕೆ
ನಿಮ್ diet plan ದಿಂದಾನೇ ನನ್ಗಿದು ಸಾಧ್ಯ ಆಗಿದೆ ಮೇಡಮ್. ನನ್ಗಿದು ತುಂಬಾ ಹಗುರ ಫೀಲ್ ಆಗ್ತಾ ಇದೆ ನನ್ಗೆ.
ಓಕೆ. ನೀವ್ ಅನ್ಕೊಂಡಿದ್ರ ಈ ಏಜ್ ಅಲ್ಲಿ ಕೂಡ 30 ದಿನದಲ್ಲಿ 10 ಕೆಜಿ ತೂಕ ಲಾಸ್ ಮಾಡ್ಕೋಬಹುದಂತ?
ಮತ್ತೆ ನಿಮ್ ಮೇಲೆ ನಮ್ಗೆ ತುಂಬಾ ನಂಬಿಕೆ ಇತ್ತು ಮೇಡಮ್ ನಮ್ಗೆ.
Okay
last time ತಗೊಂಡಾಗ diet plan ಸರಿ ಮಾಡಿರ್ಲಿಲ್ಲ. ಈ ಸರಿ ಅಂತೂ ತುಂಬಾ ಶ್ರದ್ಧೆಯಿಂದ ನಾನ್ ಮಾಡಿದ್ದೀನಿ.
okay
ತುಂಬಾ ಅಪಾರವಾದ ನಂಬಿಕೆ, ಪ್ರೀತಿ ಇತ್ತು ನಿಮ್ ಮೇಲೆ. ಹಾಗಾಗಿ ನಮ್ಗೆ ತಿಂತ ತಿಂತಾನೆ ಇಷ್ಟು ಸುಲಭವಾಗಿ, ಇಷ್ಟು ಈಸಿಯಾಗಿ ನಾನ್ ಕರ್ಗಿಸ್ಕೊಂತ ಇದೀನಲ್ಲ ಅನ್ನೋ ಒಂದು ಖುಷಿ ನಮ್ಗೆ.
35 ಡೇಸ್ದಲ್ಲಿ 10 kg ಕಡಿಮೆ ಆಗಿದೆ.
ನಾವು 10 ಕೆಜಿ ತೂಕ ಇಳಿದ್ರಿಂದಾನು ತುಂಬಾ ಖುಷಿ ಫೀಲ್ ಆಗ್ತಾ ಇದೆ.
35 ಡೇಸ್ದಲ್ಲಿ ಅಂತ ಹೇಳಿ 35 ದಿವಸ.
ಮತ್ತೆ ಊರಿಗೆ ಹೋಗಿದ್ದೆ ಮೇಡಮ್ ನಾನು.
okay
ಗೃಹ ಪ್ರವೇಶ ಇತ್ತು. ಹಾಗಾಗಿ ಎಲ್ಲರೂ ಕೇಳ್ತಾ ಇದ್ರು, ಏನ್ ಸಣ್ಣ ಆಗ್ಬಿಟ್ಟಿದೀರಾ ಹೇಗೆ ಅಂತ ಹೇಳಿ ಎಲ್ಲ ಕೇಳ್ತಾ ಇದ್ರು ನನ್ಗೆ.
okay okay. ಸಣ್ಣ ಆಗಿರೋದು ಎಲ್ರು ಐಡೆಂಟಿಫೈ ಮಾಡಿದ್ರಾ?
ಅಂದ್ರೆ ನಾನ್ ಮುಂಚಿಂತ್ರನು ತುಂಬಾ ದಪ್ಪ ದಪ್ಪನೇ ಇದ್ನಲ್ಲ ಮೇಡಮ್ ನಾನು.
ಓಕೆ
ಹಾಗಾಗಿ ಎಲ್ಲರೂ ಕೇಳಿದ್ರು, ಏನ್ ಮಾಡ್ತಾ ಇದ್ದೀರಾ, ಸಣ್ಣ ಆಗಿದ್ದೀರಲ್ಲ ಅಂತ ಹೇಳ್ಬಿಟ್ಟು.
ಓಕೆ
ನಾನು ಹೇಳಿದೆ ಎಕ್ಸರ್ಸೈಸು ವಾಕಿಂಗು ಅಂತಂದು ಹೇಳ್ಬಿಟ್ಟು.
okay
ಆದ್ರೆ ತುಂಬಾ ಹಗುರ ಫೀಲ್ ಆಗ್ತಾ ಇದೆ ಮೇಡಮ್ ನನ್ಗೆ.
okay
ನಾನೇ ಎಷ್ಟೋ ಸರಿ ಅಂತ ಇದ್ದೆ, ನನ್ ಹೊಟ್ಟೆ ಕೊಯ್ಸ್ಬಿಡಿ ಅಂತಂದ್ ಹೇಳಿ. ಅಷ್ಟು ಭಾರ ಆಗ್ತಾ ಇತ್ತು. ಮೈನೂ ಕೂಡ ತುಂಬಾ ಹಗುರ ಫೀಲ್ ಆಗಿದೆ ಮೇಡಮ್ ನನ್ಗೆ.
ಗುಡ್. ಇವಾಗ ಎಲ್ಲಾ ಕೆಲಸ ನೀವೇ ಮಾಡ್ಕೊಳ್ತೀರಾ?
ಹಾ ಮೇಡಮ್, ಎಲ್ಲ ನಾನೇ ಮನೆ ಕೆಲ್ಸ ಎಲ್ಲ ನಾನೇ ಮಾಡ್ಕೊಂಡು ಹೋಗ್ತೀನಿ ನೋಡಿ. ಎಷ್ಟು ನಮ್ಗ್ ಫಸ್ಟ್ ಎಷ್ಟು ಕಷ್ಟ ಅನಿಸ್ತಿತ್ತು, ಹೇಗ್ ವೇಟ್ ಲಾಸ್ ಮಾಡ್ಬೇಕು, ಇದನ್ನ ಇಷ್ಟೊಂದ್ ಕಷ್ಟ ಇದೆ ಇಲ್ಲ ಅಂತ ನನ್ಗ್ ಅವಾಗ ಅನ್ನಿಸ್ತಾ ಇತ್ತು. ಈಗ ನಿಮ್ diet plan ದಿಂದ ಇಷ್ಟೊಂದ್ ತಿಂತಾ ತಿಂತಾನೆ ನಾವ್ ಇಷ್ಟು ಸುಲಭವಾಗಿ ವೇಟ್ ಲಾಸ್ ನಾವ್ ಮಾಡ್ಕೋಬಹುದಲ್ಲ ಅಂತ ಹೇಳಿ ತುಂಬಾನೇ ಖುಷಿ ಆಗ್ತಾ ಇದೆ ಇವಾಗ ನನ್ಗೆ.
Very good, very good.
ತುಂಬಾ ಎಷ್ಟು ತಿಂತಾನೆ ಇರ್ತೀವಿ, ಒಂದ್ ಗಳಿಗೆ ಆದ್ಮೇಲೆ ಒಂದು ಇದ್ದೇ ಇರತ್ತೆ. ತಿಂತಾ ತಿಂತಾನೆ ನಾವ್ ಇಷ್ಟು ಈಸಿಯಾಗಿ ನಾವ್ ಕರ್ಗಿಸ್ಬೋದಲ್ಲ ಅಂತ ಗೊತ್ತಿರ್ಲಿಲ್ಲ ನಮ್ಗಿದು.
Okay okay. ಇನ್ನು ಏನೆಲ್ಲ ಚೇಂಜಸ್ ಆಗಿದೆ ಶೋಭಮ್ಮ?
ನನ್ಗೆ ಬೆಳಿಗ್ಗೆ ಎದ್ದ ತಕ್ಷಣನೇ ತುಂಬಾ ಸುಸ್ತಿರ್ತಿತ್ತು ಮೇಡಮ್ ನನ್ಗೆ.
ಓಕೆ.
ಇಷ್ಟೊತ್ತಿಗೆಲ್ಲ ಒಂದ್ ರೌಂಡ್ ಮಲ್ಕೊಂಡೇ ಬಿಡ್ತಾ ಇದ್ದೆ ನಾನು.
ಓಹೋ.
ಈಗ ಹಾಗೇನಿಲ್ಲ, ಸಂಜೆವರೆಗೂನು ಹಾಗೆ ಕೆಲ್ಸ ಮಾಡ್ತಾ ಇರ್ತೀನಿ, ಏನು ಆತರ ಸುಸ್ತು ಗಿಸ್ತು ಅಂತ ಅನ್ಸಲ್ಲ, ತುಂಬಾ ಎನರ್ಜಿ ಆಗಿರ್ತೀನಿ ಮೇಡಮ್ ನಾನು ಇವಾಗ.
ಓಕೆ.
ಆದ್ರೆ ಮತ್ತೆ ಕೆಳಗ್ ಕೂಡಕ್ಕೆ ತುಂಬಾ ಸಮಸ್ಯೆ ಆಗ್ತಾ ಇತ್ತು ಮೊದ್ಲು. ಈಗ ಒಂದ್ ಸ್ವಲ್ಪ ಹೊತ್ತಾದ್ರೂ ನಾನ್ ಕೆಳಗ್ ಕೂತ್ಕೊಂತೀನಿ ಮೇಡಮ್ ನಾನ್ ಇವಾಗ.
Okay
ಕಾಲು ಮಡಚ್ಕೊಂಡು ನಂಗೆ ಕೂಡು ತುಂಬಾನೇ ಒಂದ್ ಸೆಕೆಂಡು ಕೂಡಕ್ ಆಗ್ತಾ ಇರ್ಲಿಲ್ಲ ನನ್ಗೆ.
okay.
ಈಗ ಸ್ವಲ್ಪ ಕೂಡಕ್ ನಾನು ಇದನ್ ಮಾಡ್ತಾ ಇದ್ದೇನಲ್ವಾ, ತುಂಬಾ ಹಗುರ ಆಗ್ತಾ ಇದೆ, ಕೂತ್ಕೊಳ್ತಾ ಇದ್ದೀನಿ ನಾನು ಇವಾಗ ಕೆಳಗ್ ನೆಲಕ್ಕೆ.
Very good, very good.
ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್ ನನ್ಗೆ.
ಇವಾಗ ಎಲ್ಲಾ ನೋವುಗಳು ಕಡಿಮೆ ಆಗಿದ್ಯಾ?
ನೋವು ಏನು ಇಲ್ಲ ಮೇಡಮ್ ಇವಾಗ, ತುಂಬಾ ಸುಸ್ತು ಕಡಿಮೆ ಆಗಿದೆ, ಕೆಳಗ್ ನೆಲಕ್ ಕೂಡ್ತಾ ಇದ್ದೀನಿ ನಾನು ಇವಾಗ.
Okay okay
ಹೊಟ್ಟೆ ಭಾಗ ಎಲ್ಲ ಕಡಿಮೆ ಆಗ್ತಾ ಇದೆ, ಹೊಟ್ಟೆನೂ ಸಣ್ಣದಾಗಿದೆ ಅಂತ ಹೇಳ್ತಾ ಇದ್ರು.
okay.
ತುಂಬಾ ಖುಷಿ.
ಬಟ್ಟೆಗಳೆಲ್ಲ ಲೂಸ್ ಆಗ್ತಾ ಇದ್ಯಾ?
ಹೌದು ಮೇಡಮ್, ತುಂಬಾ ಲೂಸ್ ಆಗ್ತಾ ಇದೆ ಬ್ಲೌಸ್ಗಳೆಲ್ಲಾನು. ತುಂಬಾ ಲೂಸ್ ಆಗಿದೆ ಇವಾಗೆಲ್ಲ, ಮತ್ತೆ ಸ್ಟಿಚ್ ಮಾಡಿಸ್ತಾ ಇದ್ದೀನಿ.
<laughs> ಶೋಭಮ್ಮ, ನಿಮ್ದು ಫೋಟೋ ಕಳ್ಸ್ಕೊಡಿ ನನ್ಗೆ.
ತುಂಬಾ.
ಬಿಫೋರ್ ಆಫ್ಟರ್, ಬಿಫೋರ್ ಫೋಟೋ ನಾನು ನೋಡಿದೀನಿ, ಇವಾಗ ಆಫ್ಟರ್ ಫೋಟೋ ಕಳ್ಸ್ಕೊಡಿ.
ಸರಿ ಮೇಡಮ್, ಆಯ್ತು ಮೇಡಮ್, ನಾನು ಮಧ್ಯಾಹ್ನ ತನಕ ನಿಮ್ಗೆ ಕಳಿಸ್ಕೊಡ್ತೀನಂತ ಮೇಡಮ್ ನಾನು.
ಓಕೆ ಓಕೆ ಓಕೆ. ನಮ್ಮ ಡಯಟ್ ಇಂದ ನೀವು ಖುಷಿ ಪಡ್ತಾ ಇದ್ದೀರಾ ಅಲ್ವಾ?
ಅಯ್ಯೋ, ತುಂಬಾನೇ ಖುಷಿ ಆಗ್ತಾ ಇದೆ ಮೇಡಮ್.
ನಮ್ಮ <laughs>
ತಿಂತಾ ತಿಂತಾನೆ ಇಷ್ಟು ಈಸಿಯಾಗಿ ನಾವು ಗುಡ್ಡದಂತ ಇದ್ದ ದೇಹನ ಮಂಜಿನ ಹಾಗೆ ಕರಗ್ತಾ ಇದೆಯಲ್ಲ, ಅದು ನಮಗ್ ತುಂಬಾ ಖುಷಿ ಆಗಿದೆ ಮೇಡಮ್ ನಮ್ಗೆ.
Okay. Good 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 good.
ತುಂಬಾನೇ ಖುಷಿ ಆಯ್ತು.
Weight loss ಅಂದ್ರೆ ಈಸಿ ಅಂತ ಅನ್ನಿಸ್ತಾ ಇದ್ಯಾ?
ಹೌದು ಮೇಡಮ್, ಅದು ನಿಮ್ diet plan ನಿಂದ ಈಸಿ ಇದೆ ಮಾತ್ರ. ಬೇರೆ ಹೇಗ್ ಮಾಡಿದ್ರು ನಾನು ಬೇಕಾದಷ್ಟು ವಾಕ್ ಮಾಡ್ತಾ ಇದ್ದೆ, ಎಲ್ಲ ಮಾಡ್ತಾ ಇದ್ದೆ, ಒಂದ್ 10 ಗ್ರಾಮು ಕೂಡ ಕಡಿಮೆ ಆಗ್ತಾ ಇರ್ಲಿಲ್ಲ ಮೇಡಮ್ ನಮ್ಗೆ.
<laughs> ಓಕೆ.
ನೋಡಿ, ಈಗ ತಿಂತ ತಿಂತಾನೆ ನಾವ್ ಎಷ್ಟು ಈಸಿಯಾಗಿ ನಾವು ದೇಹನ ಕರ್ಗಿಸ್ಕೋಬಹುದು ಅಂತ ನಿಮ್ diet plan ಇಂದಾನೆ ನಮ್ಗೆ ಸಾಧ್ಯ ಆಗಿದ್ದು ಮೇಡಮ್ ನಮ್ಗಿದು.
<laughs> ಓಕೆ ಶೋಭಾ ಅಮ್ಮ, ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ diet plan ಬಗ್ಗೆ?
ಹಾ, ನೋಡಿ, ಈ ದೇಹ ಎಷ್ಟೇ ದಪ್ಪ ಆಗಿದ್ರು ಕೂಡ ನಾವು ಅದನ್ನ ತಿಂತಾ ತಿಂತಾನೆ ನಾವು ಈಸಿಯಾಗಿ ಕರ್ಗಿಸ್ಕೋಬಹುದು. ಕರ್ಗಿಸ್ಕೊಳ್ಳೋದು ಒಂದು ದೊಡ್ಡ ಇದನ್ನ ಅಲ್ವೇ ಅಲ್ಲ. ಇವಾಗ ನಾವು ಮನಸ್ಸು ಮಾಡಿದ್ರೆ ಮೇಡಮ್ ಅವ್ರ ಹತ್ರ ಡಯಟ್ ಚಾರ್ಟ್ ನಾವು ತಗೊಂಡು ಈಸಿಯಾಗಿ ನಾವು ಕರ್ಗಿಸ್ಕೋಬಹುದು.
<laughs>
ಇದೇನ್ ದೊಡ್ಡ ಇದನ್ನೇನಲ್ಲ ಅಂತ ನನ್ಗೆ ಅನಿಸ್ತಾ ಇದೆ ಮೇಡಮ್ ಇವಾಗ.
ಅದು ಹೆಲ್ತಿ ಆಗ್ಬಹುದಾ?
ಅವ್ರು ತುಂಬಾ ಹೆಲ್ತಿ ಮೇಡಮ್. ಮತ್ತೆ ಎಲ್ಲ ಎನರ್ಜಿಯಾಗಿ ಇರ್ತೀವಿ ನಾವು. ಏನು ಅಷ್ಟೇ ಊಟ ನಮ್ದು ಹೇಗಪ್ಪಾ ಅಂತ ಅನ್ನೋ ಹಾಗಿಲ್ಲ, ಎನರ್ಜಿ ಆಗಿನೂ ಇದೀವಿ. ತಿಂತ ತಿಂತಾನೆ ಈಸಿಯಾಗಿ ನಾವು ಕರ್ಗಿಸ್ಕೊಂತ ಇದೀವಿ ಮೇಡಮ್ ನಾವ್ ಇದನ್ನ.
Okay Shobha.
ಎಲ್ಲರೂ ಮೇಡಮ್ ಹತ್ರ ಡಯಟ್ ಚಾರ್ಟ್ ತಗೊಳ್ಳಿ, ಆರಾಮಾಗಿ ಆರಾಮಾಗಿ ಖುಷಿಯಾಗಿ ಜೀವನ ನಡ್ಸ್ಕೊಂಡು ಹೋಗ್ಬೋದು ಅಂತ ನಾನು ಹೇಳಕ್ ಇಷ್ಟ ಪಡ್ತಾ ಇದ್ದೀನಿ ಮೇಡಮ್ ನಾನು.
ಇದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
Okay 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 Shobhamma, thank you, thank you for calling.
Madam, ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳು ಮೇಡಮ್. ನಾವು ನಿಮ್ಗೆ ನೀವು ನಮಗ್ ಸಿಕ್ಕಿದೀರಾ. ನಾವ್ ಇಷ್ಟು ಸುಲಭವಾಗಿ ಇಷ್ಟು ಈಸಿಯಾಗಿ ನನ್ಗೆ ವೇಟ್ ಲಾಸ್ ಆಗ್ತಾ ಇದೆ ಅಂದ್ರೆ ಇದಕ್ಕಿಂತ ಹೆಮ್ಮೆ ಇನ್ನೇನ್ ಬೇಕು ಹೇಳಿ ಮೇಡಮ್ ನಮ್ಗೆ. ಖುಷಿ ಆಗ್ತಾ ಇದೆ.
ಅದಕ್ಕೆ ನೀವು ವೆಯ್ಟ್ ಲಾಸ್ ಆಗೋದಕ್ಕಿಂತ ಯಥೇಚ್ಛವಾಗಿ ಆರೋಗ್ಯವಂತರಾಗ್ತಾ ಇದ್ದೀರಾ, ಅದಕ್ಕೆ ನಾವು ಕೂಡ ತುಂಬಾ.
ಹಾ ಮೇಡಮ್, ನಿಜ ಮೇಡಮ್, <laughs> ತುಂಬಾ ಖುಷಿ ಆಗ್ತಾ ಇದೆ ಮೇಡಮ್.
Okay okay, bye.
okay Bye madam.
ಕೇಳ್ಕೊ ಬಂದ್ವಿ ಅಲ್ವಾ ಗೈಸ್, ಇಷ್ಟೇ ಸಿಂಪಲ್. ನಮ್ಮ ದೇಹಕ್ಕೆ ಬೇಕಾಗಿರೋ ಪೋಷಕಾಂಶಗಳನ್ನ ನಾವು ಕೊಟ್ಟಿದ್ದೀವಿ ಅಂದರೆ 100% ಫ್ಯಾಟಿಂದ ಫಿಟ್ ಆಗ್ಬೋದು, ಅನ್ಹೆಲ್ತಿ ಲೈಫಿಂದ ಹೆಲ್ತಿ ಲೈಫ್ಗೆ ಕನ್ವರ್ಟ್ ಆಗ್ಬೋದು. ನೀವು 50ನೇ ವಯಸ್ಸಾಗಿರಿ, 60ನೇ ವಯಸ್ಸಾಗಿರಿ, ನಿಮ್ಮ ಏಜ್ ಕೂಡ ರಿವರ್ಸ್ ಮಾಡೋ ಕೆಪಾಸಿಟಿ ಇರುತ್ತೆ ಡಯಟ್ ಪ್ಲಾನಲ್ಲಿ. diet plan ಅಂದರೆ ಓನ್ಲಿ ತರಕಾರಿ ತಿಂದುಬಿಡೋದು, ಊಟ ಬಿಟ್ಬಿಡೋದು, ರೈಸ್ ಬಿಟ್ಬಿಡೋದು, ಮುದ್ದೆ ಬಿಟ್ಬಿಡೋದು, ಚಪಾತಿ ಬಿಟ್ಬಿಡೋದು, ಹಾಗೆ ನಾನ್ ವೆಜ್ ಬಿಟ್ಬಿಡೋದು, ಚಿಕನ್ ತಿಂದೇ ಇರೋದು, ಫಿಶ್ ತಿಂದೇ ಇರೋದು, ಹಾಗೆ ಬಾಡಿಗೆ ಯಾವುದೇ ನ್ಯೂಟ್ರಿಷನ್ ಇಲ್ಲದೆ ವೀಕ್ ಆಗೋದು, ಹೀಗೆ ಮಾಡ್ಕೊಳ್ತಾರೆ ತುಂಬ ಜನ ಕ್ಲೈಂಟ್ಸ್. ಆದರೆ ನೀವು ನಮ್ಮಲ್ಲಿ ಇದೆಲ್ಲನೂ ಹೊಟ್ಟೆ ತುಂಬ ತಿಂತ ತಿಂತ ಅನ್ನ ತಿನ್ಬೋದು, ಮುದ್ದೆ ತಿನ್ಬೋದು, ಚಪಾತಿ ತಿನ್ಬೋದು, ಫಿಶ್ ತಿನ್ಬೋದು, ಚಿಕನ್ ಕೂಡ ತಿನ್ಬೋದು. ತಿನ್ಕೊಂಡು ತಿನ್ಕೊಂಡು ನೀವು ಫಿಟ್ ಆಗಿಬಿಡಬಹುದು. ನಮ್ಮ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಷನ್ನ ತಿಳ್ಕೊಂಡು ಫಿಟ್ ಆಗಿ. Thank you for watching guys. Love you all. Bye.